ಗಂಡ ಹೆಂಡತಿಯ ಜಗಳಕ್ಕೆ, ತಿಕ್ಕಾಟಕ್ಕೆ ಸೊ ಸುಮಾರು ಕಾರಣಗಳಿರ್ಬೋದು. ಬಟ್ ಈಗ ಈ ಒಂದು ವಿಡಿಯೋಲ್ಲಿ ನಾ ಏನು ಶೇರ್ ಮಾಡ್ತಿದ್ದೀನಿ ವಿಚಾರ, ಅದು ತುಂಬ ಮುಖ್ಯ, ಬಹುಮುಖ್ಯ ಪಾಲಾಗುವಂಥದ್ದು. ಸೊ ವಿಡಿಯೋನ ಕೊನೆ ತನಕ ನೋಡಿ, ಯಾಕಂತ ಹೇಳಿದ್ರೆ ಎಲ್ರಿಗೂ ಒಂದು ಫ್ಯಾಮಿಲಿ ಅನ್ನೋದಿರುತ್ತೆ. ಇವತ್ತು ರಿಲೇಷನ್ಶಿಪ್ ಹೇಗಾಗಿದೆ ಅಂತ ಹೇಳಿದ್ರೆ ನಿಜವಾಗ್ಲೂ ಅದು ಟೆಂಪ್ರರಿ ರಿಲೇಷನ್ಶಿಪ್ ಶಿಪ್ ಆಗಿಬಿಟ್ಟಿದೆ. ಅಂದರೆ ಜಾಸ್ತಿ ಟೈಮ್ ಬಾಳಿಕೆ ಬರ್ತಾ ಇಲ್ಲ, ಹೊಂದಾಣಿಕೆ ಪ್ರಾಬ್ಲಮ್ ಇದೆ, ಆ ಸೋಷಿಯಲ್ ಮೀಡಿಯಾಗಳಿಗೆ ಯಾರ್ದೋ ಒಟ್ಟಿಗೆ ಕನೆಕ್ಟ್ ಆಗುವಂಥದ್ದು, ಆ್ಯಂಡ್ ಒಬ್ರು ಕಂಡ್ರೆ ಒಬ್ರು ಆಗ್ತಿರಲ್ಲ, ಇದೆಲ್ಲ ನಡೀತಾ ಇದೆ. ಸೊ ಈ ಒಂದು ವಿಡಿಯೋ ಒಳಗಡೆ ಬಹುಮುಖ್ಯವಾಗಿರ್ತಕ್ಕಂಥ ವಿಚಾರ ಶೇರ್ ಮಾಡ್ತೀನಿ, ನೋಡ್ಕೊಂಬರೋಣ, ಜಾಸ್ತಿ ಟೈಮ್ ತೊಗೊಳ್ಳೋದು ಬೇಡ. ನೋಡಿ, ಹೆಣ್ಣಿಗೆ ಅವಳಿಗೆ ಚಿಕ್ಕಂದಿನಿಂದಲೂ ತಂದೆಯ ಮೇಲೆ, ತಂದೆಯೇ ಒಂದು ಆದರ್ಶವಾಗಿರುತ್ತೆ, ತಂದೆ ಕಂಡ್ರೆ ತುಂಬ ಇಷ್ಟ. ನೋಡಿ, ಹೆಣ್ಮಕ್ಳಿಗೆ ತಂದೆ ಮೇಲೆ ತುಂಬ ಗೌರವ ಇರುತ್ತೆ, ಪ್ರೀತಿ ಇರುತ್ತೆ, ಆ್ಯಂಡ್ ಅವ್ರನ್ನ ಆದರ್ಶವಾಗಿ ತಗೊಂಡಿರ್ತಾರೆ. ಅದೇ ಥರ ಗಂಡಿಗೆ ತಾಯಿ ಆದರ್ಶವಾಗಿರ್ತಾಳೆ. ಸೊ ಇಲ್ಲಿ ಈ ಮದುವೆ ಆದಮೇಲೆ ಗಂಡ ಆದಂಥವನು ಹೆಂಡತಿ ಹತ್ರ ತನ್ನ ತಾಯಿ ಹೇಗೆ ಪ್ರೀತಿ ಮಾಡ್ತಾಳಲ್ಲ, ತಾಯಿ ಹೇಗೆ ಪ್ರೀತಿನ ಕರುಣೆ, ಮಮತೆ, ಪ್ರೀತಿ ತೋರಿಸ್ತಾಳೆ, ಅದೇ ಥರ ಹೆಂಡತಿ ನನಗೆ ತಾಯಿ ಥರ ನನಗೆ ಕರುಣೆ, ಪ್ರೀತಿ, ಮಮತೆ ತೋರಿಸ್ಲಿ ಅಂತ ಗಂಡ ಬಯಸ್ತಿರ್ತಾನೆ. ಸೇಮ್ ಹೆಂಡತಿ ಗಂಡನ ಹತ್ರ ಏನು ಬಯಸ್ತಾಳೆ ಅಂತ ಹೇಳಿದ್ರೆ, ತನ್ನ ತಂದೆಯ ಥರ ಆದರ್ಶವಾಗಿರಲಿ, ಬೆನ್ನೆಲುಬಾಗಿ ನಿಂತ್ಕೊಳ್ಳಿ, ಸಪೋರ್ಟಿವ್ ಆಗಿರಲಿ, ಚೆನ್ನಾಗಿ ನೋಡ್ಕೊಳ್ಳಿ, ಈ ಥರ ಹೆಣ್ಣು ಬಯಸ್ತಾಳೆ ಅಂತ ಹೆಂಡತಿ ಬಯಸ್ತಾಳೆ. ಸೊ ಇಲ್ಲಿ ಮೋಸ್ಟ್ ಆಫ್ the ಕೇಸಸಲ್ಲಿ ಏನಾಗುತ್ತೆ, ಇದು ಉಲ್ಟಾ ನಡೀತಾ ಇರುತ್ತೆ. ಒಬ್ರಿಗೆ ಕಂಡ್ರೆ ಒಬ್ರು ಆಗ್ತಿರಲ್ಲ. ಯಾವ ಕಾರಣಕ್ಕೆ ಅಂತ ಹೇಳಿದ್ರೆ ಅವರ ಎಕ್ಸ್ಪೆಕ್ಟೇಷನ್ ಫುಲ್ಫಿಲ್ ಆಗ್ತಿರಲ್ಲ. ನೋಡಿ, ಒಂದು ಹೆಣ್ಣು ತಂದೆ ತಾಯಿ ಅಣ್ಣ ತಮ್ಮ ಎಲ್ಲರನ್ನೂ ಬಿಟ್ಟು ಬಂದಿರ್ತಾಳೆ, ತನ್ನ ಗಂಡ ಸರ್ವಸ್ವ ಅನ್ಕೊಂಡು ಬಂದಿರ್ತಾಳೆ, ಅದೇ ಥರ ಪ್ರೀತಿ ಸಿಗಲಿ ಅಂತ ಬಯಸ್ತಿರ್ತಾಳೆ. ಸೊ ಆ ಪ್ರೀತಿಯಲ್ಲಿ ಸಿಗದೇ ಇದ್ದಾಗ ಅವಳಿಗೆ ಹತಾಶೆ, ನೋವು, ದುಃಖ ಎಲ್ಲ ಕಾಡ್ಲಿಕ್ಕೆ ಶುರು ಆಗುತ್ತೆ. ಅದೇ ಥರ ಗಂಡನೂ ಏನು ಮಾಡ್ತಿರ್ತಾನಂದರೆ ಆ ಆ ಹೆಂಡತಿನಲ್ಲಿ ತಾಯಿನ ಕಾಣ್ ಕಾಣಬೇಕು ಅಂತ ಅಂದ್ಕೊಂಡಿರ್ತಾನೆ. ಒಳ್ಳೆ ಇಂಟೆನ್ಷನ್ ಇಟ್ಕೊಂಡೇ ಮದುವೆ ಆಗಿರ್ತಾರೆ ಇಬ್ಬರೂ ಕೂಡ. ಸೊ ಅದು ಸಿಗದೇ ಇದ್ದಾಗ, ಆ ಒಂದು ಎಕ್ಸ್ಪೆಕ್ಟೇಷನ್ ಸುಳ್ಳು ಅಂತ ಅನ್ನಿಸ್ದಾಗ ಇಲ್ಲಿ ಹೊಂದಾಣಿಕೆ ಭಾಳ ಕಡಿಮೆ ಆಗ್ಲಿಕ್ಕೆ ಶುರು ಆಗುತ್ತೆ, ಅವರಲ್ಲಿ ಇಂಟ್ರೆಸ್ಟ್ ಕಡಿಮೆ ಆಗ್ಲಿಕ್ಕೆ ಶುರು ಆಗುತ್ತೆ, ರೈಟ್. ನೆಕ್ಸ್ಟು ಏನಂತ ಹೇಳಿದ್ರೆ, ಅದೇ ಗಂಡ ಹೆಂಡತಿಯ ಲಭಿಸುವ ಪ್ರೀತಿ ಅವರ ವರ್ತನೆಗಳಿಂದ ತಂದೆ ತಾಯಿಯಿಂದ ತಮಗೆ ದೊರೆತ ಆದರ್ಶವಾಗಿರ್ತಕ್ಕಂಥದ್ದು ಸಿಗಬೇಕು ಅಂತ ಅನ್ಕೊಳ್ತಾರೆ. ಇದು ಒಂದು ಕಾರಣ. ಇನ್ನು ಎರಡನೇದು ಏನು, ಯೌವನದಲ್ಲಿರ್ತಕ್ಕಂಥ ಬ್ಯೂಟಿ ಗಂಡಲಾಗಿರ್ಬೋದು ಹೆಣ್ಣಲಾಗಿರ್ಬೋದು, ಇದು ಕೂಡ ಇದು ಕ್ಷೀಣಿಸ್ತಾ ಬಂದಂಗೆ, ಕಡಿಮೆ ಆಗ್ತಿದ್ದಂಗೆ ಒಬ್ಬರ ಮೇಲೆ ಒಬ್ಬರು ಆ ಒಂದು ಪ್ರೀತಿಯ ಇಂಟ್ರೆ ನೋಡಿ, ಶುರುವಾದಲ್ಲಿ ಏನೇ ಲೋಪದೋಷಗಳಿದ್ರು, ಏನೇ ಮೈನಸ್ ಇದ್ರು ಕೂಡ ಅಡ್ಜಸ್ಟ್ ಮಾಡಿಕೊಂಡು ಇಷ್ಟೋಕೆ ಪರವಾಗಿಲ್ಲ ನೀನೇ ತಾನೇ ಅಂದ್ಕೊಂಡು ರನ್ನ ಚಿನ್ನ ಅಂದ್ಕೊಂಡು ಒಂದು ವರ್ಷ ಎರಡು ವರ್ಷ ಚೆನ್ನಾಗೇ ಇರ್ತಾರೆ. ಹೋಗ್ತಾ ಹೋಗ್ತಾ ಆ ಇಂಟ್ರೆಸ್ಟ್ ಕಡಿಮೆ, ಅಂದರೆ ಬ್ಯೂಟಿ ಕಡಿಮೆ ಆಗ್ತಾ ಬಂದಂಗೆ, ಇಂಟ್ರೆಸ್ಟ್ ಕಡಿಮೆ ಆಗ್ತಾ ಬಂದಂಗೆ ಸಣ್ಣೇ ಸಣ್ಣ ಪ್ರಾಬ್ಲಮ್ಮು ದೊಡ್ಡ ಪ್ರಾಬ್ಲಮ್ ಆಗಿ ಕಾಣ್ಲಿಕ್ಕೆ ಶುರು ಆಗುತ್ತೆ. ಯಾಕೆ ಇದು ಅಂದರೆ ಇದು ಕಾರಣ ಆಗುತ್ತೆ ಬ್ಯೂಟಿ, ಇಂಟ್ರೆಸ್ಟ್, ಆ ಒಂದು ರೊಮ್ಯಾನ್ಸ್, ರೊಮ್ಯಾಂಟಿಕ್ ಒಂದು ಭಾವನೆ ಅದೆಲ್ಲ ಕಡಿಮೆ ಆಗ್ತಾ ಬಂದಂಗೆ ಸಣ್ಣ ಸಣ್ಣ ಪ್ರಾಬ್ಲಮ್ಮು ಕೂಡ ದೊಡ್ಡ ಪ್ರಾಬ್ಲಮ್ ಆಗಿ ಕಾಡ್ತಾ ಹೋಗುತ್ತೆ. ಆ ಕಡೆಯಿಂದ ಹೆಂಡತಿ ಏನೋ ಹೇಳ್ತಾಳೆ, ಈ ಕಡೆಯಿಂದ ಗಂಡ ಏನೋ ಹೇಳ್ತಾನೆ, ಅಲ್ಲಿ ಮನಸ್ತಾಪಗಳಾಗುತ್ತೆ, ಜಗಳಗಳು ಶುರು ಆಗಿ ಅಲ್ಲಿ ಒಂದು ಫ್ಯಾಮಿಲಿನೇ ಕಂಪ್ಲೀಟ್ ಆಗಿ ಡಿವೋರ್ಸ್ ಲೆವೆಲಿಗೆ ಬರುತ್ತೆ ಸ್ನೇಹಿತರೆ. ಅದಕ್ಕೇನೆ ಸೊ ಇಲ್ಲಿ ನೋಡಿ, ಏಜು ಒಂದು ದೇಹಕ್ಕಾದರೆ ಮನಸ್ಸಲ್ಲಿರ್ತಕ್ಕಂಥ ಭಾವನೆಗಳಿಗೆ ಯಾವತ್ತೂ ಏಜ್ ಆಗಲ್ಲ ಸ್ನೇಹಿತರೆ. ಅದನ್ನು ಯಾವತ್ತೂ ರಸಿಕತನದಿಂದ, ಅಂದರೆ ಭಾವನೆಗಳಿಗೆ ನೀವು ಹಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಪ್ರೀತಿಯಿಂದ ಮಾತಾಡ್ಸೋದಾಗಿರ್ಬೋದು, ಅವರೊಟ್ಟಿಗೆ ಕಾಲ ಕಳೆಯೋದಾಗಿರ್ಬೋದು, ಆ್ಯಂಡ್ ಹೆಂಡ್ತಿನ ಲೈಕ್ ನೀವೇನು ತಾಯಿ ದೃಷ್ಟಿಯಲ್ಲಿ ನೋಡ್ತಿದ್ದೀರಾ, ಸೊ ಅಷ್ಟೇ ಪ್ರೀತಿಯಿಂದ ಮಾತಾಡಿಸಿ. ಆ್ಯಂಡ್ ಹೆಣ್ಣು ಕೂಡ, ಹೆಂಡತಿ ಆದಂಥವಳು ಕೂಡ ಗಂಡನ ಜೊತೆಗೆ ತನ್ನ ತಾಯಿ ಹೇಗೆ ಮಮತೆ ತೋರಿಸ್ತಾಳೆ, ನನ್ನ ಗಂಡ ಅದನ್ನು ಅರ್ಥ ಮಾಡ್ಕೊಳ್ಳಿ ಆ ಸಂಬಂಧನ. ಆ್ಯಂಡ್ ಗಂಡನೂ ಕೂಡ ಅಷ್ಟೇ, ಹೆಣ್ಣಿನ ಒಂದು ಹೆಂಡತಿ ಏನಿದ್ದಾಳೆ ಅವಳ ಪಾಲಿಗೆ ನೀವು ತಂದೆ ಥರ ಫೀಲ್ ಆಗಬೇಕು. ಆ ಥರ ನೀವು ನೋಡ್ಕೊಂಡಾಗ ಒಂದು ಸಂಸಾರ ಸುಖದ ಸಂಸಾರ ಆಗುತ್ತೆ. ಸಣ್ಣ ಪುಟ್ಟ ಜಗಳಂತೂ ಕಾಮನ್ ಆಗಿರುತ್ತೆ. ಸ್ನೇಹಿತರೆ, ವಿಡಿಯೋ ಒಳಗಡೆ ಆಲ್ಮೋಸ್ಟು ನಾನು ಒಂದು ಮೇಜರ್ ಟಾಪಿಕನ್ನು ಶೇರ್ ಮಾಡಿದ್ದೀನಿ, ವಿಚಾರನ ಶೇರ್ ಮಾಡಿದ್ದೀನಿ. ನಿಮಗೇನು ಅನ್ನಿಸ್ತು ಕಮೆಂಟ್ ಮಾಡಿ ಆ್ಯಂಡ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗೋಣ. ನಮಸ್ತೆ.